ಯೂರೋಪಿಯನ್ ಎಲಿಗೆನ್ಸ್‌ನೊಂದಿಗೆ ಫೀನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿ ಕ್ರಿಸ್ಮಸ್ ಆಚರಣೆಗೆ ಅದ್ಧೂರಿ ಆರಂಭ. ಖ್ಯಾತ ನಟ ಅರ್ಜುನ್ ರಾಂಪಾಲ್ ಅವರಿಂದ ಆಕರ್ಷಕ ಅಲಂಕಾರ ಉದ್ಘಾಟನೆ. ಐಷಾರಾಮಿ ಅಲಂಕಾರಗಳು ಮತ್ತು ಭವ್ಯವಾದ ಕ್ರಿಸ್ಮಸ್ ಟ್ರೀನೊಂದಿಗೆ ಕ್ರಿಸ್ಮಸ್ ಮ್ಯಾಜಿಕ್ನಲ್ಲಿ ಮಿಂದೇಳಲು ಅವಕಾಶ. ಸೊಗಸಾದ ಮತ್ತು ಮೋಡಿ ಮಾಡುವಂತಹ ಶಾಪಿಂಗ್ ಅನುಭವದ ವಾತಾವರಣ ಸೃಷ್ಟಿ. ಇಲ್ಲಿನ ಕ್ರಿಸ್ಮಸ್ ಟ್ರೀಗೆ ಮಾಡಿರುವ ಲೈಟಿಂಗ್ ನೋಡಲು ಎರಡು ಕಣ್ಣುಗಳು ಸಾಲದು. ಹಬ್ಬದ ಸೀಸನ್ ಆರಂಭವಾಗುತ್ತಿರುವ ಈ ಸಂದರ್ಭದಲ್ಲಿ ಪ್ರೀಮಿಯರ್ ಶಾಪಿಂಗ್ ತಾಣವಾಗಿರುವ ಫೀನಿಕ್ಸ್ ಮಾಲ್ ಆಫ್ ಏಷ್ಯಾ ಬರೋಬ್ಬರಿ ಅರವತ್ತೈದು ಅಡಿ ಎತ್ತರದ ಕ್ರಿಸ್ಮಸ್ ಟ್ರೀಯನ್ನು ಸ್ಥಾಪಿಸಿದ್ದು, ಗ್ರಾಹಕರು ಮತ್ತು ವೀಕ್ಷಕರನ್ನು ತನ್ನತ್ತ ಸೆಳೆದುಕೊಳ್ಳಲಿದೆ. ಇದರ ಜೊತೆಗೆ ಅತ್ಯಾಕರ್ಷಕ ಅಲಂಕಾರ ಮತ್ತು ಅದ್ದೂರಿ ಚಟುವಟಿಕೆಗಳು ನಡೆಯುತ್ತಿವೆ. ಮಿನುಗುವ ದೀಪಗಳು, ಐಷಾರಾಮಿ ಆಭರಣಗಳ ಸಂಯೋಜನೆಯೊಂದಿಗೆ ಅಲಂಕರಿಸಲ್ಪಟ್ಟಿರುವ ಈ ಆಕರ್ಷಣೆಯು ಹಬ್ಬದ ಋತುವಿನ ಅತ್ಯುತ್ತಮ ಕ್ಷಣಗಳಿಗೆ ಸಾಕ್ಷಿಯಾಗಲಿದೆ. ಈ ಮೂಲಕ Phoenix Mall of Asia European themed market ರೀತಿಯಲ್ಲಿ ಕಾಣಿಸುತ್ತಿದ್ದು, ಗ್ರಾಹಕರು, ಕುಟುಂಬಗಳು ಮತ್ತು ಅವರ ಸ್ನೇಹಿತರು ಇದನ್ನು ವೀಕ್ಷಿಸಿ ಮಂತ್ರಮುಗ್ಧರಾಗಲಿದ್ದಾರೆ. ಇಲ್ಲಿ ಬೆರಗುಗೊಳಿಸುವ ಸಂಭ್ರಮದೊಂದಿಗೆ ಗ್ರಾಹಕರು ಈ ಹಬ್ಬದ ಸೀಸನ್ನ ಮ್ಯಾಜಿಕ್ ಅನ್ನು ಅನುಭವಿಸಬಹುದಾಗಿದೆ. ಕ್ಯಾರೋಲ್ ಹಾಡುಗಾರಿಕೆಯೊಂದಿಗೆ ಸಾಂತಾ ಮೀಟ್ ಅಂಡ್ ಗ್ರೀಟ್ ಎಂಬ ಅದ್ಭುತವಾದ ಕಾರ್ಯಕ್ರಮ ನಿರಂತರವಾಗಿ ಸಾಗುತ್ತದೆ. ಆಕರ್ಷಕವಾದ ಸ್ನೋಮ್ಯಾನ್ ಮತ್ತು ಅಂತಾರಾಷ್ಟ್ರೀಯ ಫ್ಲೇರ್ನ ಕ್ರಿಸ್ಮಸ್ ಪರೇಡ್ ಹಬ್ಬದ ಮೆರುಗನ್ನು ಇನ್ನಷ್ಟು ಹೆಚ್ಚಿಸಲಿದೆ. ಫೀನಿಕ್ಸ್ ಮಾಲ್ ಆಫ್ ಏಷ್ಯಾವು ತನ್ನ ಸರಿಸಾಟಿ ಇಲ್ಲದ ಶಾಪಿಂಗ್ ಮತ್ತು ಲೈಫ್ ಸ್ಟೈಲ್ ಶ್ರೇಷ್ಠತೆಗೆ ಪ್ರಖ್ಯಾತಿಯನ್ನು ಪಡೆದಿದೆ. ಇಂದು ನಟ ಅರ್ಜುನ್ ರಾಂಪಾಲ್ ಅವರು ಭವ್ಯವಾದ ಕ್ರಿಸ್ಮಸ್ ಟ್ರೀ ಲೈಟಿಂಗ್ ಮತ್ತು ಕ್ರಿಸ್ಮಸ್ ಅಲಂಕಾರವನ್ನು ಅದ್ದೂರಿಯಾಗಿ ಉದ್ಘಾಟಿಸಿದರು. ಇದರೊಂದಿಗೆ ಕ್ರಿಸ್ಮಸ್ ಆಚರಣೆಗೆ ಚಾಲನೆ ಸಿಕ್ಕಿತು. ರಾಂಪಾಲ್ ಅವರು ಅರವತ್ತೈದು ಅಡಿ ಎತ್ತರದ ಕ್ರಿಸ್ಮಸ್ ಟ್ರೀ ಮತ್ತು ಕ್ರಿಸ್ಮಸ್ ಮಾರುಕಟ್ಟೆಯನ್ನು ಸಹ ಉದ್ಘಾಟಿಸಿದರು. ಇದೇ ವೇಳೆ ಗಣ್ಯಾತಿ ಗಣ್ಯರು ಗ್ಯಾಸ್ಟ್ರೋಪಬ್ ಆಗಿರುವ ದುಬಾರಾದಲ್ಲಿ ಏರ್ಪಡಿಸಿದ್ದ ಡಿಜೆ ಪಾರ್ಟಿಯಲ್ಲಿ ಆನಂದ ಅನುಭವಿಸಿದರು. ಉತ್ಕೃಷ್ಟ ನಟನೆಗೆ ಹೆಸರುವಾಸಿಯಾಗಿರುವ ಅರ್ಜುನ್ ರಾಂಪಾಲ್ ಅವರು ಹಾಟೆಸ್ಟ್ ಟ್ರ್ಯಾಕ್ಗಳಿಗೆ ಹೆಜ್ಜೆ ಹಾಕಿದರು ಮತ್ತು ಗಣ್ಯರು ಪಾರ್ಟಿಯಲ್ಲಿ ಪಾಲ್ಗೊಂಡು ಮರೆಯಲಾಗದ ಕ್ಷಣಗಳನ್ನು ಹೊತ್ತೊಯ್ದರು. ಹೈ ಎನರ್ಜಿ ಡಿಜೆ ಪಾರ್ಟಿಯು ಕ್ರಿಸ್ಮಸ್ ಆಚರಣೆಗಳಿಗೆ ಪರಿಪೂರ್ಣ ಟೋನ್ ಅನ್ನು ಹೊಂದಿಸಿದ್ದು, ವಿದ್ಯುದೀಕರಿಸಲಾಗಿದ್ದ ಬೀಟ್ಗಳು ಮತ್ತು ಹಬ್ಬದ ಮೆರುಗುಗಳಿಂದ ತುಂಬಿತ್ತು. ಉತ್ಸಾಹಭರಿತವಾದ ಸಂಗೀತ ಮತ್ತು ರೋಮಾಂಚಕರವಾದ ವಾತಾವರಣವು ಹಬ್ಬದಂತೆ ಕಾಣಿಸಿತು. ಈ ಮೂಲಕ ಪ್ರತಿಯೊಬ್ಬರೂ ಆನಂದ ಪಡುವಂತಹ ರಜಾದಿನದ ವೈಬ್ ಅನ್ನು ಸೃಷ್ಟಿಸಿತು.
ನನ್ನ ಹೆಸರು ಪ್ರಿಯಾ ಅಂತ. ನಾನು ಹೊಸಕೋಟೆಯಿಂದ ಬಂದಿದ್ದೀನಿ. ಅದು ತುಂಬ ದೂರ ಆಗತ್ತಿದು, ಬಟ್ ಇದು ಡೆಕೋರೇಷನ್ ನೋಡೋಕೆ ಬಂದಿದ್ದೀವಿ. ತುಂಬ ಚೆನ್ನಾಗಿತ್ತು. ಮಕ್ಕಳು ಕೂಡ ಎಂಜಾಯ್ ಮಾಡಿದ್ದಾರೆ. ಎಲ್ಲರೂ ಬಂದು ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಲೈಟಿಂಗ್ ನೋಡಿ ತುಂಬ ಖುಷಿ ಪಟ್ವಿ. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು. ಫೋಟೋಸ್ ಎಲ್ಲ ತುಂಬ ಕ್ಲಿಕ್ ಮಾಡಿದ್ವಿ. ಚೆನ್ನಾಗಿತ್ತು. ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಇವಾಗ ಸ್ನೋಫಾಲ್ಗೆ ವೇಟ್ ಮಾಡ್ತಾ ಇದ್ದೀವಿ. ಆ ಸ್ನೋಫಾಲ್ ನೋಡ್ಬಿಟ್ಟು ಹೋಗ್ತೀವಿ ಅಂತ.
So my name is Sonali. Actually, we came all the way from Bannerghatta to here. So it's a good experience. The light, the lighting and all is wow. And uh, like we had good time. Our children's also enjoyed. My daughter enjoyed a lot. So they were cartoon character. That was like like icing on the top. She enjoyed a lot. And now we are going inside for dinner. So our Christmas is like good coming here. Yeah, thank you.
ಹೆಸರು ದೀಪಾ ಅಂತ, ನಾನು ಇಲ್ಲೇ ಯಲಹಂಕಲ್ಲಿರೋದು. ಸೊ ಅವಾಗವಾಗ ಬರ್ತಿದ್ವಿ, ಬಟ್ ಇದು ಲೈಟ್ ಶೋ ಅಂತ ಬಂದಿದ್ದು, ಬಟ್ ತುಂಬ ಚೆನ್ನಾಗಿದೆ. ಸೊ ಏಯ್ಟ್ ಓ ಕ್ಲಾಕಿಗೆ ಸ್ನೋಫಾಲ್ ಇದೆಯಂತೆ, ಸೊ ವೇಟ್ ಮಾಡ್ತಾ ಇದ್ದೀವಿ.
ಖಂಡಿತ ಬನ್ನಿ ಎಲ್ಲರೂ, ತುಂಬಾ ಮಜಾ.
Enjoy the light show.
Enjoy the lights. It is like very nice, something we have never seen before. Everybody should come and see the experience, and especially the snowfall which will happen now. So stay tuned.
ನಾನು ಕ್ರಿಸ್ಮಸ್ ಟ್ರೀ ನೋಡಿದೆ, ಲೈಟಿಂಗ್ಸ್ ನೋಡಿದೆ, ತುಂಬ ಚೆನ್ನಾಗೇ ಇದೆ.